ದಕ್ಷಿಣ ಕನ್ನಡ ಜಿಲ್ಲೆಯ ಶ್ರೀ ಕೊಡಮಣಿತ್ತಾಯ ಕ್ಷೇತ್ರ ಪಾರಾಳೆ ಗುತ್ತು ಪೆರ್ಮುದೆ ದೈವಸ್ಥಾನದ ಆದಿ ಯಜಮಾನ ಶ್ರೀ ತಿಮ್ಮಯ್ಯ ಚೌಟರ 39ನೇ ಉತ್ತರಾಧಿಕಾರಿಯಾಗಿ ಪಾರಾಳೆ ಗುತ್ತು ಭುಜಂಗ ಶೆಟ್ಟಿಯವರ ಪಟ್ಟ ಸ್ವೀಕಾರೋತ್ಸವ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಆಶೀರ್ವಚನ ನೀಡಿದ ಶ್ರೀ ಗುರುದೇವಾನಂದ ಸಂಸ್ಥಾನಂ ಶ್ರೀ ಕ್ಷೇತ್ರ ಒಡಿಯೂರು ಮಠದ ಗುರುದೇವಾನಂದ ಸ್ವಾಮೀಜಿ, ಇದು ಒಂದು ಅಪರೂಪದ ಕಾರ್ಯಕ್ರಮ. ಕಾರ್ಯಕ್ರಮಕ್ಕಿಂತಲೂ ಇದನ್ನ ಉತ್ಸವ ಅಂತ ಹೇಳಬಹುದು. ಒಂದು ಗುತ್ತಿನ ಮನೆ, ದೈವದ ದೈವಸ್ಥಾನ ಆಗಿರಬಹುದು. ಒಳ್ಳೆಯ ಆಡಳಿತ ನಡೆಸಲು ಬೇರೆ ಬೇರೆ ರೀತಿಯ ರೀತಿ ರಿವಾಜುಗಳನ್ನು ನಮ್ಮ ಹಿರಿಯರು ಅಳವಡಿಸಿಕೊಂಡು ಬಂದಿದ್ದಾರೆ. ಉತ್ತಮ ಕೆಲಸ ಕಾರ್ಯಗಳು ನಡೆಯುವ ದೃಷ್ಟಿಯಿಂದ ಇಂತಹ ಆಚರಣೆಗಳನ್ನು ತರಲಾಗಿದೆ ಅಂತ ಹೇಳಿದರು. ನಂತರ ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಮಾತನಾಡಿ, ಸರ್ವರ ಉಪಸ್ಥಿತಿಯಲ್ಲಿ ಪಟ್ಟ ಸ್ವೀಕಾರೋತ್ಸವ ಮಹೋತ್ಸವ ಕಾರ್ಯಕ್ರಮ ಬಹಳ ವೈಭವದಿಂದ ನಡೆಯುತ್ತಿದೆ. ಧರ್ಮ ಅನ್ನೋದು ಅಭಿವೃದ್ಧಿ ಹೊಂದಬೇಕು. ಧರ್ಮ ಇದೆ ಅನ್ನೋದು ನಾಲ್ಕು ಊರುಗಳಿಗೆ ತಿಳಿಯುವಂತೆ ಆಗಲಿ. ಪಟ್ಟ ಸ್ವೀಕಾರ ಮಾಡಿದ ಭುಜಂಗ ಶೆಟ್ಟಿಯವರು ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತ ಶುಭ ಹಾರೈಸಿದರು. ಶ್ರೀ ಕ್ಷೇತ್ರ ಕಟೀಲಿನ ವ್ಯವಸ್ಥಾಪಕ ಸಮಿತಿಯ ಅನುವಂಶಿಕ ಮುಕ್ತೇಸರರಾದ ಕೆ ಸನತ್ ಕುಮಾರ್ ಶೆಟ್ಟಿ ಮಾತನಾಡಿ, ಭುಜಂಗ ಶೆಟ್ಟಿಯವರು ಬಹಳ ಉತ್ತಮ ವ್ಯಕ್ತಿ. ಈ ಕುರಿತಾಗಿ ಎರಡು ಮಾತಿಲ್ಲ. ಎಲ್ಲ ಸಮಾಜಮುಖಿ ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡವರು. ಭುಜಂಗ ಶೆಟ್ಟಿಯವರ ಹಾರೈಕೆಯಿಂದ, ಶ್ರೀದೇವಿಯ ಅನುಗ್ರಹದಿಂದ ನನಗೂ ಶ್ರೀದೇವಿಯ ಸೇವೆ ಮಾಡುವ ಭಾಗ್ಯ ಒದಗಿ ಬಂದಿದೆ. ಶ್ರೀದೇವಿಯ ಮತ್ತು ದೈವದ ಅನುಗ್ರಹದಿಂದ ಭುಜಂಗ ಶೆಟ್ಟಿಯವರು ದೈವದ ಪಟ್ಟ ಸ್ವೀಕಾರೋತ್ಸವ ಮಾಡ್ತಾ ಇರೋದು ನನಗೆ ಖುಷಿ ತಂದಿದೆ ಅಂತ ಹೇಳಿದರು.
ಇನಿ ಒಂಜಿ ಸಂಸ್ಕೃತಿದ ಅನಾವರಣ ಅಂದ್ ಪಂಡ ತಪ್ಪಾವಂದು ಅರೆಗೆ ಜವಾಬ್ದಾರಿ ಕೊರ್ದು ಕೂಟದಾಕ್ಲು ಕುಟುಂಬದಾಕ್ಲು ಸೇರೊಂದು ಈರ ಮನೆಟ್ಟು ಕೊಳ್ಳೋಡು ಈರು ಜವಾಬ್ದಾರಿಗೆ ಎತ್ತನೋಡು ಪಟ್ಟದ ಜವಾಬ್ದಾರಿ ಇರೆಗುಂಡು ನಡವಳಿಕೆದ ವಿಚಾರಗಳು ಮಾತ್ರ ಇರೆಗುಂಡು ಒಂದು ಆ ದಿನ್ನು ನಾರ್ನ ಪುಗೆಲ್ ಪಣ್ಣಗ ಆರ್ಲೊಂತ ಆಲೋಚನೆ ಮಲ್ಪೇರು ಎಂಕವು ಸಾಧ್ಯನಾ ನೇನು ಮಾತ್ರ ಅಂಚೆಂಜಿ ತೂಪೇರಿ ಅದನ್ನ ಉಡಲ್ಡವರ ನಿರ್ಣಯ ಅಂತ ಬೇರಿ ಐಕ್ ಒಪ್ಪಿಗೆ ಉಳ ಹಿಡ್ದೊಂಜಿ ಏತೊನ್ ಬೇರಿ ಪಿದ ಹಿಡ್ದಲ್ಲ ಉಳ ಹಿಡ್ದೊಂಜಿ ಒಪ್ಪಿಗೆ ಉಂಡು ಉಳ ಹಿಡ್ದಂದ್ರೆ ಉಳ ಹಿಡ್ದೆ ಒಪ್ಪಿಗೆ ಬಕದಾಲತ್ತು ಉಳ ಹಿಡ್ದೆ ಆ ಒಂಜಿ ನುಡಿನದಾಂಡ ಅವ ರೀತಿ ನಡ್ತೊನೆರೆಗೆ ಸಾಧ್ಯ.
ಇಂಚಿತ್ತಿನ ಒಂಜಿ ಪಟ್ಟಾಧಿಕಾರಗ್ ಭುಜಂಗ ಶೆಟ್ಟರು ಬತ್ತೇರ್ ಪಂಡ ಬೇತೇರ್ಲ ನಿಟ್ಟೆ ಸಮರ್ಥೇರ್ ಇಜ್ಜ ಕೆಂಡ ನೆಕ್ಕೆ ಏರ್ಲ ದುಂಬಾರ್ಪುನಕ್ಲು ಇಜ್ಜೇರ್ ಪಟ್ಟಾಧಿಕಾರ ಪಂಡ ವಾತು ಸುಲಭತ್ತು ನ್ಯಾಯ ನಿಷ್ಠುರವಾದ ನಡಪುಡುಂದಾಂಡ ಆಯಾ ತತ್ಬಡಿ ಪೋಡು ಆ ತತ್ಬಡಿತ್ತಿನ ಮಾತ್ರ ಆಗ ನಡಪೆರ ಸಾಧ್ಯ ಇದ್ದಿಂದಾಂಡ ದೈವನೇ ಒಂಜತ್ತು ಒಂಜಿ ದಿನ ಮೀನು ದೊಂಕುದ್ದಿ ಪುಣುಗೆ ಎತೋ ಘಟನೆಯಲ್ಲಿ ಕಣ್ಣದೆದುರುಡುಂಡು. ಅಂಚಾದ ಭುಜಂಗ ಶೆಟ್ರೇಗ್ ಈ ಕುಟುಂಬದ ಪಾರಾಳೆ ಗುತ್ತು ಪೆರ್ಮುದೆದ ಜಾಗಡ್ ಪೇರ ನೀರ್ದಲೆ ಕಂತಿತ್ತಿನ ಒಂಜಿ ಜಾಗಡ್ ದೈವ ಸಾನ್ನಿಧ್ಯ ಬತ್ತದ ಕುಲ್ಲುದು.
ಈ ದುರ್ಗಾ ಪರಮೇಶ್ವರಿ ಕಟೀಲನ್ನು ಪ್ರಾರ್ಥನೆ ಮಾಡುತ್ತಾ ಅವರಿಗೆ ಈ ಪಟ್ಟ ಸ್ವೀಕಾರದ ದಿವಸ ಅವರಿಗೆ ಆ ದೇವರು ಶಕ್ತಿ, ಧೈರ್ಯ ಎಲ್ಲವನ್ನು ಕೊಟ್ಟು ಒಳ್ಳೆಯ ರೀತಿಯಿಂದ ಈ ಕೊಡಮಂದಾಯ ದೇವಸ್ಥಾನವನ್ನು ಒಳ್ಳೆಯ ರೀತಿಯಿಂದ ನಡೆಸಿಕೊಂಡು ಹೋಗಿ ಊರಿನ ಜನರಿಗೆ ಒಳ್ಳೆಯ ರೀತಿಯಿಂದ ನೀತಿ ಪಾಠ ಹೇಳಿ ನಡೆದುಕೊಂಡು ಅವರು.